ಇದು ಯಾವ್ದಿದು?
ಇದು ಹೆಸರು ಕರೆಕ್ಟಾಗಿ ಗೊತ್ತಿಲ್ಲ ನನಗೆ.
ಹಾಂ ಹಾಂ ಹ್ಞೂ
ಇದ್ರದ್ದು ಹೂವು ತಿಂದರೆ ಬಾಯಿ ಒಂಥರ ಜುಮ್ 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 ಅಂತ
ಹಾಂ
ಹೊಸ ಇದು ಬರುತ್ತೆ.
ಒಂದೆರಡು ತೆಗೀರಿ ನೋಡೋಣ ಕೈಯಲ್ಲಿ.
ಬೇಕಾದ್ರೆ ತಿಂದು ನೋಡಿ, ನಾಲಿಗೆ ಒಂಥರ ಜುಮ್ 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 ಅನ್ನೋಕ್ಕೆ ಶುರುವಾಗುತ್ತೆ ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ ಅರ್ಧ ಗಂಟೆ.
ಹ್ಞೂ ಹ್ಞೂ ನಿಮ್ಮ ಕಡೆಯೆಲ್ಲ ಈಗ ಇದು ಜುಮ್ ಜುಮ್ ಇದಂತ ಹೇಳ್ತೀರಾ, ಹಾಗಾಗಿ.
ಹಾಂ, ಇಲ್ಲ, ಅದಕ್ಕೆ ಒಂದೊಂದು ಹೆಸರಿದೆ, ನನಗೆ ನೆನಪಿಲ್ಲ.
ಹಾಂ, ಮತ್ತು ಬೇರೆ ಯಾವ್ದಕ್ಕಾರು ಉಪಯೋಗಿಸ್ತೀವ ಇದನ್ನು?
ಇಲ್ಲ ಇಲ್ಲ, ತಿನ್ನೋದು
ಇದು ಒಂಥರ ಮೌತ್ ಫ್ರಾಗ್ನೆನ್ಸ್ ಇದ್ದಂಗಿದೆ ಅದು.
ಇದ್ದಂಗಿದೆ. ಹೌದು.
ನಾವೇನು ದುಡ್ಡು ಕೊಟ್ಟು ತಗೊಳ್ಳೋದು ಬೇಡ ಇಲ್ಲಿ.
ಹಾಂ ಹಾಂ,
ಇದು ವರ್ಷ ಪೂರ್ತಿ ಬರ್ತದ ಇದು?
ಇಲ್ಲ, ಅದಕ್ಕೊಂದು ಮೂರ್ನಾಲ್ಕು ತಿಂಗಳು ಸಿಗುತ್ತೆ ಈಗ ಮಳೆಗಾಲದಲ್ಲಿ.
ಅಂದರೆ ಈ ಮಳೆಗಾಲ ಅಥವಾ ಮಳೆಗಾಲ ನಂತರದಲ್ಲ?
ಮಳೆಗಾಲದಲ್ಲಿ ಮಳೆಗಾಲದ ನಂತರ ಆಗಸ್ಟಿಂದ
ಹಾಂ, ಆಗಸ್ಟಿನ. ಹಾಂ, ಈ ಭಾಗದಲ್ಲಿ ಮಲೆನಾಡಲ್ಲೇ ಅಲ್ಲ, ಮಲೆನಾಡಲ್ಲಿ ಎಲ್ಲ ಕಡೆ ಸಿಗ್ತದಾ ಅಥವಾ ಈ ಭಾಗದಲ್ಲಿ ಅಷ್ಟೇ ಜಾಸ್ತಿನಾ ಸಿಗ್ತದೆ?
ಈಗೆಲ್ಲ ಇನ್ನು ಒಣಗೋಗ್ಬಿಡುತ್ತೆ. ಇಲ್ಲಿ ಎಲ್ಲ ಕಡೆ ಸಿಗುತ್ತೆ ಸಿಗುತ್ತೆ.
ಇದು ಚಿಕ್ಕಮಗಳೂರು ಜಿಲ್ಲೆ ತಾಲೂಕು ಯಾವುದು? ಶೃಂಗೇರಿನಾ ಇದು?
ಇಲ್ಲಿ ಕೊಪ್ಪ ಥರ ಕೊಪ್ಪ ಥರ
ಕೊಪ್ಪ ತಾಲೂಕು, ಅಗಲಗುಂಡಿ ಇದು. ಹಾಂ, ಅಗಲಗಂಡೆ.
ಅಗಳಗಡ್ಡೆ. ಹ್ಞೂ.
ಹಾಗಾಗಿ ಅಂದರೆ ಇದೊಂಥರ ಚೆನ್ನಾಗಿದೆ ಬಿಡಿ ಅಂದರೆ.
<laughs>